ಪ್ರಥಮ ಪಿಯುಸಿಯಲ್ಲಿ ಕನ್ನಡವನ್ನು ಓದುತ್ತಿರುವ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪ್ರಥಮ ಪಿಯುಸಿ ಕನ್ನಡದ ಮೊದಲನೇ ಕಾವ್ಯ ಭಾಗದಲ್ಲಿ ಇರುವಂಥ ದುರ್ಯೋಧನ ವಿಲಾಪ ಈ ಪದ್ಯದ ಭಾವಾರ್ಥವನ್ನು ತಿಳಿದುಕೊಳ್ಳೋಣ. ನೋಡಿ, ಭಾವಾರ್ಥವನ್ನು ನೀವು ತಿಳಿದುಕೊಂಡ್ರೆ ನಿಮಗೆ ಪ್ರಶ್ನೋತ್ತರಗಳನ್ನಾಗಲಿ ಸಂದರ್ಭದೊಡನೆ ವಿವರಿಸಿ ಆಗಲಿ ಬರೆಯಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಆದ ಕಾರಣ ಮೊದಲಿಗೆ ನೀವು ಪದ್ಯದ ಭಾವಾರ್ಥವನ್ನು ತಿಳಿದುಕೊಳ್ಳಬೇಕು. ನೆತ್ತರದ ಕಡಲಲ್ಲಿ ಮುರಿದು ಬಿದ್ದಿದ್ದ ಆಯುಧಗಳು ಹೆಜ್ಜೆ ಹೆಜ್ಜೆಗೂ ಅಂಗಾಲುಗಳನ್ನು ಚುಚ್ಚುತ್ತಿದ್ದವು. ಕಾಲಿಡುವುದಕ್ಕೂ ಸ್ಥಳ ಸಿಗದೆ ಕುರುಪತಿಯಾದ ದುರ್ಯೋಧನನು ಭಾರೀ ಹೆಣಗಳ ಮೇಲೆಯೇ ಕಾಲಿಟ್ಟು ತುಳಿದುಕೊಂಡು ಮೆಲ್ಲನೆ ನಡೆಯುತ್ತಿದ್ದನು. ಆನೆ ಹೆಣಗಳ ಬೆಟ್ಟಗಳನ್ನು ಏರಿಕೊಂಡು, ನೆತ್ತರ ನದಿಗಳನ್ನು ದಾಟಿಕೊಂಡು, ಆನೆ ಸೊಂಡಿಲುಗಳೆಂಬ ಕರಿ ಬಳ್ಳಿಗಳ ಕಾಡಿನಲ್ಲಿ ಸಿಲುಕಿಕೊಂಡು. ನೋಡಿ, ಅಂದರೆ ಇದರಲ್ಲಿ ಅಷ್ಟೊಂದು ಆನೆಗಳು ಸತ್ತು ಬಿದ್ದಿದ್ದವು. ಆ ಸೊಂಡಿಲುಗಳು ಬಳ್ಳಿ ಹಾಗೆ ಕಾಡಾದಂಗೆ ಆಗಿತ್ತು ಅಂತ ಕವಿಯ ಕಲ್ಪನೆಯಲ್ಲಿ. ಸಂಜಯನ ಹೆಗಲ ಆಸರೆಯಿಂದ ಮುಂದೆ ಮುಂದೆ ನಡೆಯುತ್ತಾ ಬಂದ ದುರ್ಯೋಧನನು ಬಾಣ ಸಮೂಹಗಳಿಂದ ನುಜ್ಜು ಗುಜ್ಜಾದ ದ್ರೋಣರ ದೇಹವನ್ನು ಕಂಡನು. ಬಾಣ ಸಮೂಹಗಳು ಅಂದರೆ ಸಾಕಷ್ಟು ಬಾಣಗಳು ಅವನ ದೇಹಕ್ಕೆ ನೆಟ್ಟಿದ್ವು ಅಂತ, ದ್ರೋಣರ ದೇಹಕ್ಕೆ. ಅಂತೂ ಸ್ವಭಾವತ ದುಷ್ಟನಾದ ಧೃಷ್ಟದ್ಯುಮ್ನನು ಕೂದಲನ್ನು ಹಿಡಿದೆಳೆದುದರಿಂದ ತಲೆ ಅಸ್ತವ್ಯಸ್ತವಾಗಿದ್ದ ದ್ರೋಣರ ಸ್ಥಿತಿಯನ್ನು ದುರ್ಯೋಧನ ಚಕ್ರವರ್ತಿಯು ಕಂಡು, ದ್ರೋಣರ ಸ್ಥಿತಿಯನ್ನು ದುರ್ಯೋಧನ ಚಕ್ರವರ್ತಿಯು ಕಂಡು, ದ್ರೋಣಾಚಾರ್ಯರೇ, ನಿಮ್ಮ ಧನುರ್ವಿದ್ಯಾ ಕೌಶಲ್ಯವನ್ನು ಅಥವಾ ಕೌಶಲವನ್ನು ಅಂತೂ ಅನ್ಬೋದು, ನಾವು ತಿಳಿದಿಲ್ಲವೇ? ಅರ್ಜುನನು ಒತ್ತಟ್ಟಿಗಿರಲಿ, ಸ್ವತಃ ಪಿನಾಕವೆಂಬ ಧನುಸ್ಸನ್ನು ಹಿಡಿದು ಬಂದ ಶಿವನು ಕೂಡ ನಿಮ್ಮೊಡನೆ ಯುದ್ಧ ಮಾಡಿ ಗೆಲ್ಲಲಾರನು. ನಿಮ್ಮ ಉದಾಸೀನತೆಯೋ ಅಥವಾ ನನ್ನ ಕರ್ಮಫಲವೋ ಅದೇಕೆ ನಿಷ್ಕಾರಣವಾಗಿ ನಿಮಗೆ ಇಂತಹ ಸಾವು ಸಂಭವಿಸಿತೋ ನನಗೆ ತಿಳಿಯುವುದು. ಅಂದರೆ ನೀವು ಅಷ್ಟೊಂದು ಚಾಣಾಕ್ಷರು, ನಿಮಗೆ ಈ ರೀತಿ ಯಾಕೆ ಸಾವು ಸಂಭವಿಸಿತು ನನಗೆ ತಿಳಿಯುವುದು ಅಂತ ಹೇಳ್ತಾನೆ ಎಂದು ದುಃಖಿಸುತ್ತಾ ದ್ರೋಣಾಚಾರ್ಯರಿಗೆ ಮೂರು ಪ್ರದಕ್ಷಿಣೆ ಹಾಕಿ ಮುಂದೆ ಬರುತ್ತಿರುವಾಗ ಅದೇ ದಿಕ್ಕಿನಲ್ಲಿ ನೋಡಿ, ಗುರುಗಳು ದ್ರೋಣಾಚಾರ್ಯರು ಅಂತ ತಿಳಿದುಕೊಂಡು ಆ ಸ್ಥಿತಿಯಲ್ಲೂ ಕೂಡ ಆತ ಮೂರು ಪ್ರದಕ್ಷಿಣೆಯನ್ನು ಹಾಕಿ ಮುಂದೆ ಬರ್ತಾ ಇರ್ತಾನೆ. ಅರ್ಧ ಮುಚ್ಚಿದ ಕಣ್ಣು, ಉತ್ಸಾಹದಿಂದ ಅರಳಿದ ಮುಖ, ಕತ್ತರಿಸಿ ಹೋದ ಕೈಗಳು, ಭೀಕರವಾಗಿ ಕಚ್ಚಿದ ಅವುಡು ಸಹಿತವಾಗಿ ಶತ್ರು ಬಾಣ ಪ್ರಹಾರದಿಂದ ಮೈಯಲ್ಲಿ ಜರ್ಜರಿತವಾಗಿ ಬಿಸಿ ರಕ್ತದ ಕಡಲಲ್ಲಿ ಮುಳುಗಿ ಬಿದ್ದಿದ್ದ ರಣವೀರನಾದ ಅಭಿಮನ್ಯು ಕುಮಾರನನ್ನು ದುರ್ಯೋಧನನು ಕಂಡನು. ನೋಡಿ, ಅಭಿಮನ್ಯುವನ್ನು ಕಂಡು ಏನು ಹೇಳ್ತಾನೆ ಅಂತ. ಅಂತೂ ಹೀಗಿರುವಾತನನ್ನು ಸರ್ಪಧ್ವಜನಾದ ದುರ್ಯೋಧನನು ಕಂಡು, ನಮ್ಮ ಗುರು ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸುವುದು ಬೇರೆ ಯಾರಿಗೂ ಸಾಧ್ಯವಿರಲಿಲ್ಲ. ಅಂತಹದನ್ನು ಭೇದಿಸಿ ಹೊಕ್ಕು ರಣರಂಗದಲ್ಲಿ ಶತ್ರುರಾಜರನ್ನು ಹೊಡೆದು ಕೊಂದ ಅರ್ಜುನ ಪುತ್ರನೇ, ನಿನಗೆ ಸರಿಸಾಟಿಯಾದ ವೀರರುಂಟೆ? ನೋಡಿ, ಆತ ವೈರಿಯಾದರೂ ಕೂಡ ಅವನನ್ನು ಹೊಗಳ್ತಾನೆ. ನಿನಗೆ ಸರಿಸಾಟಿಯಾದ ವೀರರುಂಟೆ ಅಂತ ಹೊಗಳ್ತಾನೆ ಅವನಿಗೆ. ಅದ್ವಿತೀಯ ಬಲಶಾಲಿಯಾದ ಅಭಿಮನ್ಯು ಕುಮಾರನೇ, ನಿನ್ನ ಶೌರ್ಯ ಸಾಹಸ ಇತರರಿಗೆ ಅಸಾಧ್ಯ. ನಾನು ನಿನ್ನಲ್ಲಿ ಇಷ್ಟನ್ನೇ ಪ್ರಾರ್ಥಿಸಿಕೊಳ್ಳುತ್ತೇನೆ. ನೋಡಿ, ಏನಂತ ಪ್ರಾರ್ಥಿಸಿಕೊಳ್ತಾನೆ? ನಿನ್ನ ಸಾಹಸದಲ್ಲಿ ಒಂದಂಶದಷ್ಟನ್ನಾದರೂ ನಮ್ಮಲ್ಲಿದ್ದರೆ, ಒಂದಂಶದಷ್ಟಾದರೂ ನಮ್ಮಲ್ಲಿದ್ದರೆ ಅದಕ್ಕನುಗುಣವಾದ ವೀರ ಮರಣ ನಮಗೆ ಒದಗಿ ಬರಲಿ ಅಂತ. ಅಂದರೆ ಅಷ್ಟೊಂದು ವೀರ ಅಂತ, ಒಂದು ಅಂಶ ಆದರೂ ನಮ್ಮಲ್ಲಿ ಒಂದು ವೇಳೆ ಇದ್ದದ್ದೇ ಆದರೆ ನಮಗೂ ಕೂಡ ವೀರ ಮರಣ ಬರಲಿ ಅಂತ ಆತ ಕೇಳ್ಕೊತಾನೆ. ಎಂದು ದುರ್ಯೋಧನನು ತನ್ನ ಮನದಲ್ಲಿಯೇ ಭಾವಿಸಿಕೊಂಡು ಅಭಿಮನ್ಯುವಿಗೆ ತನ್ನ ತನ್ನ ಎರಡೂ ಕೈಗಳಿಂದ ನಮಸ್ಕರಿಸುತ್ತಾ ಮುಂದೆ ಬರಲು ತನ್ನ ಮಗನಾದ ಲಕ್ಷಣಕುಮಾರನನ್ನು ನೆನೆದು ದುಃಖದಿಂದ ಕೊರಳು ಬಿಗಿದು ಬಂದು ಅದರ ಹತ್ತಿರದ ಪ್ರದೇಶದಲ್ಲಿಯೇ ತನ್ನ ಮಗನನ್ನು ಕಂಡು ಪುತ್ರ ಪ್ರೇಮದಿಂದ ಉದ್ವಿಗ್ನನಾಗಿ ಗಾಂಧಾರಿ ಪುತ್ರನಾದ ದುರ್ಯೋಧನನು ಭಾನುಮತಿ ಪುತ್ರನನ್ನು ಕುರಿತು ಹೇಳ್ತಾನೆ. ತಂದೆಗೆ ಮಗನು ಎಳ್ಳು ನೀರಿನ ತರ್ಪಣ ಬಿಡುವುದು ಲೋಕಾರೂಢಿ. ಅದಕ್ಕೆ ವ್ಯತಿರಿಕ್ತವಾಗಿ ಈಗ ನಿನಗೆ ನಾನು ತರ್ಪಣ ಬಿಡುವಂತಾಯಿತೆ. ಅಂದರೆ ನೀನೇ ಮೊದಲು ನನಗಿಂತ ಮೊದಲೇ ನೀನು ತೀರ್ಕೊಂಡೆ ಅಂತ. ಮಗನೇ, ನೀನು ಹೀಗೆ ಪದ್ಧತಿಯನ್ನು ತಪ್ಪಿಸಿರುವುದು ಸರಿಯೇ? ಈ ರೀತಿ ನೀನು ಪದ್ಧತಿಯನ್ನು ತಪ್ಪಿಸಿರುವುದು ಸರಿಯೇ ಅಂತ ಕೇಳ್ತಾನೆ ಎಂದು ಪಶ್ಚಾತ್ತಾಪ ಪಡುತ್ತಿದ್ದ ದುರ್ಯೋಧನನನ್ನು ಸಂಜಯನು ಸಮಾಧಾನಗೊಳಿಸಿ ಮುಂದೆ ಕರೆದುಕೊಂಡು ಬಂದನು. ಮುಂದೆ ಭೀಮಸೇನ ಗದಾಪ್ರಹಾರದಿಂದ ರಕ್ತದ ಮಡುವಿನಲ್ಲಿ ಯುವರಾಜನಾದ ದುಶ್ಯಾಸನನು ಬಿದ್ದಿರುವ ಸ್ಥಳಕ್ಕೆ ಬಂದಾಗ, ನಿನ್ನನ್ನು ಕೊಂದವನು ಇನ್ನೂ ಬದುಕಿದ್ದಾನೆ, ಕೊಂದವನನ್ನು ಹೊಡೆದು ಕೊಲ್ಲದೆ ಬಿಟ್ಟ ನಾನೂ ಕೂಡ ಇನ್ನೂ ಜೀವಂತವಾಗಿಯೇ ಉಳಿದಿದ್ದೇನೆ. ನಿನ್ನ ಪ್ರೀತಿಗೂ ನನ್ನ ಕುಟುಂಬ ವಾತ್ಸಲ್ಯಕ್ಕೂ ಇದು ತಕ್ಕುದಾದದೆ, ಇದು ಯೋಗ್ಯವೇ ಅಂತ ಅಂತಾನೆ. ತಾಯಿಯ ಎದೆ ಹಾಲನ್ನು ನಾನುಂಡ ಬಳಿಕ ನೀನುಂಡೆ, ಸೋಮರಸವನ್ನು ಉತ್ತಮವಾದ ಭೋಜನವನ್ನು ನಾನು ಸೇವಿಸಿದ ಬಳಿಕವೇ ನೀನು ಸೇವಿಸಿದೆ. ಚಿಕ್ಕಂದಿನಿಂದ ಇಲ್ಲಿಯವರೆಗೆ ಎಲ್ಲೆಲ್ಲಿಯೂ ನೀನು ವಿನಯವನ್ನು ಮೀರಿ ನಡೆದುಕೊಳ್ಳಲಿಲ್ಲ. ಆದರೆ ಮಗು ದುಶ್ಯಾಸನ, ಮರಣದ ವಿಷಯದಲ್ಲಿ ಮಾತ್ರ ನನಗಿಂತ ಮುಂದೆ ನೀನು ಹೋದೆಯಲ್ಲ, ಯುದ್ಧ ಭೂಮಿಯಲ್ಲಿ ಈ ಕ್ರಮ ಸರದಿ ತಪ್ಪಿತು ಅಂತ. ಅಂದರೆ ಒಂದು ಒಳ್ಳೆಯ ಭೋಜನ ಆಗಲಿ, ತಾಯಿಯ ಎದೆ ಹಾಲಾಗಲಿ, ಅಥವಾ ಸೋಮರಸ ಆಗಲಿ, ಯಾವುದೇ ಆದರೂ ನಾನು ಸೇವಿಸಿದ ಬಳಿಕವೇ, ನಾನು ತೆಗೆದುಕೊಂಡ ಬಳಿಕವೇ ನೀನು ತೆಗೆದುಕೋತಿದ್ದೆ. ಆದರೆ ಮರಣದ ವಿಷಯದಲ್ಲಿ ಮಾತ್ರ ನೀನು ನನಗಿಂತ ಮೊದಲೇ ಹೋದೆಯಲ್ಲ ಅಂತ ದುರ್ಯೋಧನ ದುಃಖವನ್ನು ಪಡ್ತಾನೆ ಎಂದು ಪ್ರಲಾಪಿಸುತ್ತಾ ಇನ್ನು ತನ್ನ ತಮ್ಮನ ಶವವನ್ನು ನೋಡಲಾಗದೆ ಅಲ್ಲಿಂದ ಮುಂದೆ ಬಂದು ಸೂರ್ಯಪುತ್ರನಾದ ಕರ್ಣನನ್ನು ದುರ್ಯೋಧನನು ನೋಡಿ ನೋಡಿ ಆಗ್ಬೇಕದು, ನೋಡಿ ದುಃಖಾಗ್ನಿಯಿಂದ ಕಂಬನಿ ತುಂಬಿ ಬಂದಿತು. ನೋಡಿ, ಕರ್ಣನನ್ನು ನೋಡಿ ಏನು ಹೇಳ್ತಾನೆ ಅಂತ. ನಾನು ದುಶ್ಯಾಸನನು ಹಾಗೂ ನೀನು ಈ ಮೂವರೇ ಒಂದು ಜೀವವಾಗಿ ಇದ್ದವರು. ಅಂದರೆ ಅಷ್ಟೊಂದು ಒಗ್ಗಟ್ಟಿನಿಂದ ಇದ್ರು ಅಂತ ದುರ್ಯೋಧನ, ದುಶ್ಯಾಸನ ಮತ್ತು ಕರ್ಣ. ಆತನು ಅಂದರೆ ದುಶ್ಯಾಸನ ಹೋದ ಬಳಿಕ ನಾನು ಮತ್ತು ನೀನು ಇಬ್ಬರೇ ಆಗಿದ್ದೆವು. ಈಗ ನೀನೂ ಕೂಡ ನನ್ನನ್ನು ಬಿಟ್ಟು ಎಲ್ಲಿಗೆ ಹೋದೆ ಅಂಗಾಧಿಪತಿಯೇ ಅಂತ ಅವು ದುಃಖದಿಂದ ಹೇಳ್ತಾನೆ. ನಿನ್ನ ಗೆಳೆಯನಾದ ಸುಯೋಧನನನ್ನು ನೋಡದೆ, ಮಾತಾಡಿಸದೆ, ಅಪ್ಪಿಕೊಳ್ಳದೆ, ಅಪ್ಪಣೆ ಏನೆಂದು ಕೇಳದೆ, ಜೀಯ ಎನ್ನದೆ, ದೇವ ಎನ್ನದೆ ಏಕೆ ಮಾತಾಡದಿರುವೆ ಅಂಗಾಧಿಪತಿಯೇ? ನೋಡಿ, ನಿನ್ನ ಗೆಳೆಯನಾದ ನಾನು ದುರ್ಯೋಧನ ಬಂದಿದ್ದೇನೆ. ನನ್ನನ್ನು ನೋಡಿ ಮಾತಾಡಿಸದೆ, ಅಪ್ಪಿಕೊಳ್ಳದೆ, ಏನು ಅಂತ ಕೇಳದೆ ಏಕೆ ಹಾಗೆ ಕುಳಿತಿರುವೆ ಅಂತ ಕೇಳ್ತಾನೆ. ನೀನಿರುವ ದೇಶದಲ್ಲಿ ಸುಳ್ಳು, ಜಿಪುಣತನ, ಭಯ ಎಂಬುವುಗಳ ಲವಲೇಶವಾದರೂ ಇರುವುದುಂಟೆ? ಸತ್ಯ, ತ್ಯಾಗ, ಪರಾಕ್ರಮ ನೋಡಿ ಎಂಬುದಕ್ಕೆಲ್ಲ ಕರ್ಣ ನೀನೇ ಅಗ್ರಗಣ್ಯನಾದೆ ಅಂತ. ಅಂದರೆ ಎಲ್ಲ ಒಂದು ಒಳ್ಳೆಯ ಗುಣಗಳಿಗೆ ಕರ್ಣನು ಅಗ್ರಗಣ್ಯ ಅಂತ ಆತನನ್ನು ಹೊಗಳ್ತಾನೆ. ನೀನು ಯಾರ ಮಗನೆಂಬುದನ್ನು ನಾನು ಬಲ್ಲೆ, ಕುಂತಿ ಬಲ್ಲಳು, ಕೃಷ್ಣನು ಬಲ್ಲನು, ಸೂರ್ಯದೇವನು ಬಲ್ಲನು, ದಿವ್ಯಜ್ಞಾನಿಯಾದ ಸಹದೇವನು ಬಲ್ಲನು. ಆದರೆ ಈ ಸತ್ಯವನ್ನು ಮಿಕ್ಕವರಾರೂ ಅರಿಯರು ಕರ್ಣ ಅಂತ ಹೇಳ್ತಾನೆ. ನೋಡಿ, ಇದು ಕೂಡ ನಿಮ್ಮ ಪ್ರಶ್ನೋತ್ತರಗಳಲ್ಲಿ ಇದೆ, ಯಾರ್ಯಾರು ಕರ್ಣನ ಬಗ್ಗೆ ಬಲ್ಲರು ಅನ್ನೋದನ್ನು. ಅದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಕರ್ಣ, ನೀನಿದ್ದರೆ ರಾಜ್ಯ, ನೀನಿದ್ದರೆ ರಾಜ್ಯಪಟ್ಟ, ನೀನಿದ್ದರೆ ಶ್ವೇತಛತ್ರ, ನೀನಿದ್ದರೆ ಸಿಂಹಾಸನ, ಸಂತತಿ ಇವೆಲ್ಲವೂ ಉಂಟು. ಆದರೆ ನೀನಿಲ್ಲವಾದರೆ ಇವೆಲ್ಲ ಉಂಟೆ ಅಂತ, ನೀನಿಲ್ಲದಿದ್ದರೆ ಏನು ನನಗೆ ಅಂತ, ಯಾವುದೂ ಬೇಡ ಅಂತ ದುರ್ಯೋಧನ ಹೇಳ್ತಾನೆ. ಅಂಗರಾಜನೇ, ಇಂದ್ರನು ಬಂದು ಬೇಡಿದಾಗ ನಿನ್ನ ಕವಚವನ್ನು ಕಿತ್ತು ಕೊಟ್ಟು ಬಿಟ್ಟೆ. ಕುಂತಿ ಬಂದು ಬೇಡಿದಾಗ ಅನುಮಾನಿಸದೆ ಮಂತ್ರಾಸ್ತ್ರಗಳನ್ನೇ ನೀಡಿಬಿಟ್ಟೆ. ನಿನಗೆ ಸರಿಸಮನಾದ ಶೂರನು ಮಹಾವೀರನು ಇನ್ಯಾರಿದ್ದಾರೆ?
ಅಂದರೆ ಪ್ರತಿಯೊಂದನ್ನು ನೀನು ದಾನವನ್ನು ಮಾಡಿಬಿಟ್ಟೆ, ನಿನಗೆ ಸರಿಸಮನಾದ ಶೂರನು ಮಹಾವೀರನು ಯಾರೂ ಇಲ್ಲ ಅಂತ ದುರ್ಯೋಧನನು ಹೇಳ್ತಾನೆ. ನೋಡಿ, ಎಂದು ಶೋಕದಿಂದ ಕಂಗೆಟ್ಟು ಕರ್ಣನ ವಿಯೋಗದಿಂದಾಗಿ ಇಂದ್ರನ ಮಗನಾದ ಅರ್ಜುನನ ಮೇಲೆ ಕೋಪಗೊಂಡು ಬಾಣ ಮಂಚದ ಮೇಲೆ ಮಲಗಿದ್ದ ಭೀಷ್ಮನ ಪಾದಗಳಿಗೆ ನಮಸ್ಕರಿಸಲೆಂದು ದುರ್ಯೋಧನನು ನಡೆದು ಬಂದನು. ನೋಡಿ, ಹೀಗೆ ಈ ಭಾವಾರ್ಥವನ್ನು ತಿಳಿದುಕೊಂಡ್ರೆ ನಿಮಗೆ ಪ್ರಶ್ನೋತ್ತರಗಳನ್ನು ಮತ್ತು ಸಂದರ್ಭ ಇತ್ಯಾದಿಗಳನ್ನು ಬರೀಲಿಕ್ಕೆ ಸುಲಭ ಆಗ್ತದೆ. ನಾವು ಮಾಡುವ ಎಲ್ಲ ಪಾಠ ಪದ್ಯಗಳ ಪ್ರಶ್ನೋತ್ತರಗಳನ್ನು ನೋಡಿ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.